ಚೇತಕ್ ನ್ಯೂಸ್ ಚಾನಲ್ ಸಜ್ಜನಗೌಡ ಪಾಟೀಲ್ ನಮ್ಮ ಸ್ನೇಹಿತರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಬೇರೆ ಬೇರೆ ತಾಲೂಕಿಂದ, ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ವಂದಿಸುತ್ತಾ ಹೇಳ್ತೀನಿ ಏನಂದರೆ, ಲಾಸ್ಟ್ ಟೈಮ್ ಬಂದಾಗ ಪ್ರಸಾದ್ ಬಂದು ಹೇಳಿದ್ರು, ಈಗ ಡಾಕ್ಟರ್ಸ್ಗೆ ಏನಾದ್ರೆ ತೊಂದರೆ ಮಾಡಿದ್ರೆ ಆಸ್ಪತ್ರೆಯವರು ಒಂದು ಹೊಸ ಕಾನೂನು ಬಂತು. ನಮ್ಮ ವಕೀಲರು ಅವರೊಂದು ಗಲಾಟೆ ಮಾಡಿ ಏನಪ್ಪ ಒಂದು ಹೊಸ ಕಾನೂನು ತೊಗೊಂಡಿದ್ದಾರೆ. ಆದರೆ there is no specific legislation to protect the journalist and press reporters. Last time ಬಂದು ಹೇಳಿದ್ರು, ಒಂದು ಇದು ಮಾಡಿ, ನೀವು ರಿಪ್ರೆಸೆಂಟ್ ತಯಾರು ಮಾಡಿ, submit representation to the state also and central government also. ಅದಕ್ಕೇನೂ ಮಾಡಲಿಲ್ಲ ಅಂದರೆ file writ petition in state Supreme Court on behalf of the all Indian reporters. There should specific legislation ಬೇಕು ಅಂತ. ಯಾಕೆಂದರೆ ಇಲ್ಲಿ ನೀವು ಹೆಂಗಿದೆ, ನಿಮ್ಮ ವರ್ಕ್ ಹೆಂಗಿದೆ ಇದೆ ಅಂತಂದರೆ, ನಿಮ್ಗೆ ಯಾವುದೂ ವೇತನ ಇರಲ್ಲ ಇದರಲ್ಲಿ. ನಾನು ತಿಳ್ಕೊಂಡಂಗೆ ವೇತನ ರಹಿತವಾಗಿ ನೀವು ಸಮಾಜಕ್ಕೆ ನಿಮ್ಗೆ ತೊಡಸ್ಕೊಂಡಿದ್ದೀರಲ್ಲ, ನಿಮ್ಮ ಮೇಲೆ ಅನೇಕ ಜನ ದೃಷ್ಟಿ ಬಿದ್ದು ಬೀಳ್ತಾ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅವರಿಗೆ, ನಮ್ದು ಎಲ್ಲಿ ಹೊರ ಹಾಕ್ತಾರೆ ಇವರು ಅಂತಂತೇಳಿ. ನಿಮ್ಮನ್ನು ಸಹಕಾರ ಮಾಡಲ್ಲ ಅವರು, ಆದಷ್ಟು ನಿಮ್ಮನ್ನು ಹಿಂದೆಳಿಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ನಿಮ್ಮ ಮೇಲೆ ಬೇರೆ ರೀತಿಯಲ್ಲಿ ಆಕ್ರಮಣ ಮಾಡ್ತಿರ್ತಾರೆ ಅವರು. ಸರ್ಕಾರ ಒಂದು ರೀತಿಯಲ್ಲಿ ಮಾಡಿದರೆ ಬೇರೆಯವರು ಇನ್ನೊಂದು ರೀತಿ ಮಾಡ್ತಾರೆ. ಪಬ್ಲಿಕ್ ಹಾಸ್ಟಿಲಿಟಿ ಅವ್ರ ಗೌರ್ಮೆಂಟ್ ಹಾಸ್ಟಿಲಿಟಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ರಕ್ಷಣೆ ಬೇಕಲ್ಲ. ರಕ್ಷಣೆಗೋಸ್ಕರ ಸ್ಪೆಸಿಫಿಕ್ ಕಾನೂನು ಬೇಕು. ಬರೀ IPC ಎರಡು ಮೂರು ಸೆಕ್ಷನ್ ಕೊಟ್ಟರೆ ಆಗ ಉಪಯೋಗ ಇಲ್ಲ. ಅದು ನಿಮಗೆ ಸ್ಪೆಸಿಫಿಕ್ ಒಂದು ರೆಗ್ಯುಲೇಟರಿ ಬಾಡಿ ಆಗಬೇಕು, ಕಾನೂನು ಬೇಕು. ಅದಕ್ಕೆ ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ಒಂದು ರೆಗ್ಯುಲೇಟರಿ ಅಥಾರಿಟಿ ಕಾನ್ಸ್ಟಿಟ್ಯೂಟ್ ಆಗಬೇಕು. ಅದು ನ್ಯಾಷನಲ್ ಲೆವೆಲ್ ಮತ್ತು ಸ್ಟೇಟ್ ಲೆವೆಲಲ್ಲಿ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಇದೆ, NBSC ಬೇರೆ ಇದೆ, ಬ್ರಾಡ್ಕಾಸ್ಟ್ ಅದಕ್ಕೆಲ್ಲ ಅವ್ರು ಕಂಡು ಬೇರೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅದಕ್ಕೆ. ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ನಾಳೆ ಹಿಂಗೆ ಕಾರ್ಯಕ್ರಮ ಇದೆ, ಇದು ಮಾಡ್ತೀವಿ. ಧನ್ಯವಾದ.